Namma News ಗೆ ಸ್ವಾಗತ. ನಾನು ಪುಷ್ಪ ಮಚ್ಚಿನ. ಇದೀಗ ಹೆಡ್ಲೈನ್ಸ್. ಸಜೀಪಮುನ್ನೂರು ಮೂರ್ತೆದಾರರ ಸೇವಾ ಸಹಕಾರಿ ಸಂಘ ನಿಯಮಿತ ಇದರ ಹದಿನಾಲ್ಕನೇ ಶಾಖೆ ಉದ್ಘಾಟನೆ. ಬಿಸಿ ರೋಡಿನಲ್ಲಿ ಶುಭಾರಂಭಗೊಂಡ ಶಾಖೆ. ಮಹಡಿಯಿಂದ ಬಿದ್ದು ಬಾಲಕ ಸಾವು. ಬಂಟ್ವಾಳದ ಜಕ್ರಿಬೆಟ್ಟುವಿನಲ್ಲಿ ಘಟನೆ. ಬಂಟ್ವಾಳ ಬಿಜೆಪಿ ಮಂಡಲದ ಕಾರ್ಯಕರ್ತರ ಸಮಾವೇಶ ಬಿಸಿ ರೋಡಿನ ಸ್ಪರ್ಶ ಕಲಾ ಮಂದಿರದಲ್ಲಿ ಕಾರ್ಯಕ್ರಮ. ಬಂಟ್ವಾಳ ಬಿಜೆಪಿ ಮಂಡಲದ ಕಾರ್ಯಕರ್ತರ ಸಮಾವೇಶ ಬಿಸಿ ರೋಡಿನ ಸ್ಪರ್ಶ ಕಲಾ ಮಂದಿರದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತವರು, ಯುವ ಸಮುದಾಯ ಸಂಪೂರ್ಣವಾಗಿ ಪ್ರಧಾನಿ ಮೋದಿ ಅವರ ಪರವಾಗಿದ್ದು ಗೆಲುವು ನಿಶ್ಚಿತವಾಗಿದ್ದು ಗೆಲುವಿನ ಅಂತರವನ್ನ ಹೆಚ್ಚು ಮಾಡಲು ಬಂಟ್ವಾಳದ ಕಾರ್ಯಕರ್ತರು ಶಕ್ತಿ ನೀಡುತ್ತಾರೆ ಎಂಬ ನಂಬಿಕೆ ಇದೆ. ಲೋಕಸಭಾ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ಏಪ್ರಿಲ್ ನಾಲ್ಕರಂದು ನಾಮಪತ್ರ ಸಲ್ಲಿಕೆ ಮಾಡಲಿದ್ದು, ಆ ದಿನ ಬಂಟ್ವಾಳದಿಂದ ಅತ್ಯಧಿಕ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಅಭ್ಯರ್ಥಿ ಜೊತೆಯಲ್ಲಿ ಸಾಗಬೇಕು. ಆ ಮೂಲಕ ಎದುರಾಳಿಗೆ ಸ್ಪಷ್ಟವಾದ ಸಂದೇಶವನ್ನು ನೀಡಬೇಕೆಂದು ತಿಳಿಸಿದರು. ಲೋಕಸಭಾ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ ಅಭೂತಪೂರ್ವ ಸಾಧನೆಗೆ ನಮ್ಮ ಮತವನ್ನ ನೀಡುವ ಮೂಲಕ ಮೋದಿ ಅವರ ಹಸ್ತವನ್ನ ಬಲಪಡಿಸೋಣ. ದಕ್ಷಿಣ ಕನ್ನಡ ಜಿಲ್ಲೆ ಹಿಂದುತ್ವದ ಭದ್ರಕೋಟೆಯಾಗಿತ್ತು, ಮುಂದೆಯೂ ಹಿಂದುತ್ವದ ಭದ್ರಕೋಟೆಯಾಗಿ ಉಳಿಯಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಜನತಾ ಪಾರ್ಟಿ ಕೆಲಸ ಮಾಡ್ತಂದಿದ್ದೇವೆ. ಯಾರು ಐಕ್ ಮಾಡಿ ಪಂಡೆ ಯಾರು ಏರಿಂದೆ ಗೊತ್ತಂಜಿದ್ರೆ ಬಂಟೋರುಡು ಎಂಗ ಅಧಿಪತಿ ಸೋತಿ ಅಧಿಪತಿ ಸಾವಿರ ಓಟು ಮಾಡ್ತೀರಿ. ಪದಿನಾರು ವರ್ಷ ಬಿಜೆಪಿ ಕೆಲಸ ಮಾಡ್ತು ಏರಂದು ಗೊತ್ತಿನ ಕ್ಯಾಂಡಿಡೇಟ್ಗೆ ಒಂದು ಲಕ್ಷದ ಮಿತ್ತು ಓಟು ಬರಂದ ಅಂತ ಬಂದ್ಮೇಲೆ ನಾನು ಖಂಡಿತವಾದ ಪಂಪೆ. ಖಂಡಿತವಾದ ಈ ಸರ್ತಿ ಅತ್ಯಂತ ಹೆಚ್ಚಿನ ಜನಗಳನ್ನ ಉತ್ಸಾಹಕ್ಕೆ ಪ್ರಾಣಿಗಳು ಎಡಮ ಕೋಡಿಡು ಮಹಾಶಕ್ತಿ ಕೇಂದ್ರದ ಮೀಟಿಂಗ್ ಮಲ್ಪನಾಗೆಲ್ಲ ವೀಕ್ ಡೇ ಇತ್ತಂತೆ ಕೆಲಸ ಮಲ್ಪನ ದಿನ ಆಂಡಲ ಮಧ್ಯಾಹ್ನ ಮೀಟಿಂಗ್ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬೈದರು. ನಾನು ಜನ ರಿಕ್ವೆಸ್ಟ್ ಆದ ಬಂಡ ನಾಲ್ಕನೇ ತಾರೀಕಾರು ನಾಮಪತ್ರ ಮಲ್ಪೆರುಳ್ಳೇರು. ಆ ನಾಮಪತ್ರಕ್ಕೂ ಹೆಚ್ಚಿನಗಳು ಎಂಗಂತ ಲೀಸ್ಟ್ ಮಲ್ತೊಂದಿಲ್ಲ, ಏರೆರಡ ಮತ್ತೆ ವೆಹಿಕಲ್ ಉಂಡು ಏತ್ ವೆಹಿಕಲ್ ಉಂಡು ಮಾತು ಪಟ್ಟಿ ನಮ್ಮ ಉಂಡು ಅದೇ ದೇವಣ್ಣ ಕಂಪ್ಲೀಟ್ ಉಂಡು. ಆ ಪಟ್ಟಿ ಮುಖಾಂತರ ಪ್ರತಿಯೊರಿಗೂ ಎಂಗ್ ಕಾಲ್ ಮಲ್ಪ ಪ್ರತಿಯೊರಿಯೆಲ್ಲ ಆ ಕಾರ್ಡ್ ಕಾರ್ ಇತ್ತಿನೇ ಫುಲ್ ಜನ ಎತ್ತೊಂದು ಬರ್ಪಣೆ ಬೊಕ್ಕ ಕೆಲವು ಜನ ಟೂ ವೀಲರ್ಡೇ ಬರ್ತಾ ಅಂತ ಬಂದಿಲ್ಲ ಅಕುಲ್ಲ ಬರ್ಪಲೇಕ ಬಣ್ಣ ಭಾರಿ ನಮ್ಮ ಐತ ಆಣಿದ ಶೋ ಮಾತ್ರ ನಂಗೆ ಭಾರಿ ಆತು ಗಟ್ಟಿ ಅವಳು. ನಮ್ಮ ವಿಧಾನಸಭೆ ಚುನಾವಣೆಲ್ಲ ನಿಮಗೆ ಗೊತ್ತುಂಟು, ನಮ್ಮ ಪೊಳಲಿಂದ ಪಾದಯಾತ್ರೆ ನಾಮಿನೇಷನ್ ಪಾಡಿನ ಸಂಬಂಧ ಸಂದರ್ಭ ಪತ್ತು ಸಾವಿರದ ಮಿತ್ತು ಜನಸಂಖ್ಯೆ ಸೇರ್ನೇರ್ದಾತ್ರ ಮಾತ್ರ ಎದುರಾಳಿಗೆ ಗೊತ್ತಾಂಡು ಭಾರತೀಯ ಜನತಾ ಪಕ್ಷಕ್ಕೆ.
ನಮ್ಮ ಪಾರ್ಟಿಯ ಸಂಸ್ಥಾಪಕರಾದ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದು ಹಾಕಬೇಕು, ಈ ದೇಶ ಒಂದಾಗಿರಬೇಕು, ಈ ದೇಶದಲ್ಲಿ ಎರಡು ಕಾನೂನು, ಎರಡು ಪ್ರಧಾನರು, ಎರಡು ನಿಶಾನ್ ಇರಬಾರ್ದು ಅನ್ನುವಂಥ ಕಲ್ಪನೆ ಇಟ್ಕೊಂಡು ಹುಟ್ಟಿಸಿದಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಆ ವಿಚಾರಕ್ಕೆ ಆವತ್ತಿನಿಂದ ಇವತ್ತಿನವರೆಗೆ ನಮ್ಮ ಪಾರ್ಟಿಯ ಹೆಸರು ಬದಲಾದರೂ ಸಹಿ, ನಮ್ಮ ಪಾರ್ಟಿಯ ಹೆಸರು ಬದಲಾಗಿ ಹೊಸ ಹೆಸರಿನಲ್ಲಿ ಹುಟ್ಟಿದ್ರು. ಇವತ್ತು ನಮಗೆ ಶಕ್ತಿಯನ್ನು ಸಿಕ್ಕಿ ಶಕ್ತಿ ಸಿಕ್ಕಿದಂತ ಸಂದರ್ಭದಲ್ಲಿ, ನಮಗೆ ಮತದಾರರು ಶಕ್ತಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ, ನಮ್ಮ ಕಾರ್ಯಕರ್ತರು ಶಕ್ತಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ಅತ್ಯಂತ ಸುಲಲಿತವಾಗಿ ತೆಗೆದು ಕಾಶ್ಮೀರದಲ್ಲಿ ಕೂಡ ಭಾರತೀಯತೆಯ ಭಾವನೆ, ಈ ರಾಷ್ಟ್ರದ ಬಗ್ಗೆ ಭಾವನೆ ಮೂಡಿಸುವಲ್ಲಿ ಯಶಸ್ವಿಯಾದಂತಹ ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ನಾವು ಈ ಸಂದರ್ಭದಲ್ಲಿ ನಮ್ಮ ವಿಚಾರದ ಬಗೆಗಿನ ಬದ್ಧತೆಯನ್ನ ಅದನ್ನು ಅತ್ಯಂತ ಹೆಮ್ಮೆಯಿಂದ ಹೇಳುವಂತ ಒಂದು ಸಂದರ್ಭ ಇದು. ನಾವು ನಿರಂತರವಾಗಿ ರಾಜಕೀಯದಲ್ಲಿ ಯಾವುದೇ ಕಾಂಪ್ರಮೈಸ್ ಅನ್ನು ಮಾಡಲಿಲ್ಲ. ವಿಚಾರದ ಬಗ್ಗೆ ಬದ್ಧತೆಯನ್ನ, ಸೋಲಿರಲಿ ಗೆಲುವಿರಲಿ ಅದನ್ನು ಉಳಿಸಿಕೊಂಡು ಹೋದಂತ ಪಾರ್ಟಿ ಇದ್ರೆ ಭಾರತೀಯ ಜನತಾ ಪಾರ್ಟಿ. ಅಂತ ಪಾರ್ಟಿಯ ಕಾರ್ಯಕರ್ತರು ನಾವು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಹಲವು ಕಾರಣಗಳಿಗೆ ವಿಶೇಷ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ವಿಚಾರದ ಆಧಾರದಲ್ಲಿ ಕಳೆದ ಹತ್ತು ವರ್ಷ ನಾವೇನು ಅಡಿಪಾಯವನ್ನು ಈ ರಾಷ್ಟ್ರದಲ್ಲಿ ಹಾಕಿದೆವು, ಅದರ ಅದರ ಮೇಲೆ ಸೌಧವನ್ನು ಕಟ್ಟಲಿಕ್ಕೆ ಜನರ ಬಳಿ ಹೋಗ್ತಾ ಇರುವಂತಹ ಚುನಾವಣೆ, ಜನರ ಅಭಿಪ್ರಾಯವನ್ನ, ಜನರ ವಿಶ್ವಾಸವನ್ನು ಮತ್ತೊಮ್ಮೆ ಗಳಿಸಲಿಕ್ಕೆ ಹೋಗ್ತಾ ಇರುವಂತಹ ಚುನಾವಣೆ. ಬಂಧುಗಳೇ, ಈ ದೇಶದಲ್ಲಿ ರಾಜಕೀಯ ಪಂಡಿತರು ಯಾವತ್ತೂ ಹೇಳ್ತಾ ಇದ್ರು ಆಂಟಿ ಇನ್ಕಂಬೆನ್ಸಿ, ಆಂಟಿ ಇನ್ಕಂಬೆನ್ಸಿ ಅಂತ. ಪ್ರೋ ಇನ್ಕಂಬೆನ್ಸಿ ಇಟ್ಕೊಂಡು ಆಡಳಿತ ಮಾಡಿದ ಯಾವ್ದಾದ್ರೂ ಒಬ್ರು ಪ್ರಧಾನಮಂತ್ರಿ, ಯಾವ್ದಾದ್ರು ಒಬ್ರು ನಾಯಕ ಇದ್ರೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಎರಡ್ ಸಾವಿರದ ಒಂದರಲ್ಲಿ ಮುಖ್ಯಮಂತ್ರಿ ಆದ ನಂತರ ನಿರಂತರವಾಗಿ ಪ್ರತಿಯೊಂದು ಚುನಾವಣೆಯಲ್ಲಿ ಜನರ ವಿಶ್ವಾಸವನ್ನು ಹೆಚ್ಚಿಸಿಕೊಂಡು, ಮತಗಳಿಕೆಯಲ್ಲಿ ಹೆಚ್ಚಳಿಕೆ ಮಾಡಿಕೊಂಡು, ಸ್ಥಾನಗಳನ್ನು ಹೆಚ್ಚಿಸಿಕೊಂಡು ಹೋದಂತ ಯಾವುದಾದ್ರೂ ಪ್ರಧಾನಮಂತ್ರಿ ಇದ್ರೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಈ ಜಿಲ್ಲೆಗೆ ತುಂಬಾ ಯೋಜನೆಗಳನ್ನು ತಂದಿದ್ದಾರೆ. ವಿಶೇಷವಾಗಿ ಹೆದ್ದಾರಿಯಲ್ಲಿ ಎಲ್ಲ ಹೆದ್ದಾರಿ ಯೋಜನೆಗಳಿಗೆ ಯೋಜನೆಗಳು ಸ್ಯಾಂಕ್ಷನ್ ಆಗಿ ಇವತ್ತು ಅನುಷ್ಠಾನದ ಹಂತದಲ್ಲಿದ್ದಾರೆ. ನನ್ನ ಮೊದಲ ಆದ್ಯತೆ ಯಾವೆಲ್ಲ ಯೋಜನೆಗಳನ್ನ ಸನ್ಮಾನ್ಯ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ಈ ಜಿಲ್ಲೆಯಲ್ಲಿ ಅನುಷ್ಠಾನ ಹಂತದಲ್ಲಿ ಇದೆಯಾ, ಆ ಎಲ್ಲ ಯೋಜನೆಗಳನ್ನ ಶಾಸಕರ ಸಹಕಾರವನ್ನು ಪಡೆದುಕೊಂಡು, ನನ್ನ ಪಾರ್ಟಿಯ ಸಹಕಾರವನ್ನು ಪಡೆದುಕೊಂಡು, ಕಾರ್ಯಕರ್ತರ ಸಹಕಾರವನ್ನು ಪಡೆದುಕೊಂಡು ಸಮಯಬದ್ಧ ರೀತಿಯಲ್ಲಿ ಅದನ್ನು ಪೂರ್ತಿಗೊಳಿಸುವಂತಹ ಕೆಲಸವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ಜಿಲ್ಲೆಯಲ್ಲಿ ಜಲಸಿರಿ ಯೋಜನೆ ಬೇರೆ ಬೇರೆ ಕಡೆಗಳಲ್ಲಿ ಆಗ್ತಾ ಇದೆ. ಆ ಎಲ್ಲ ಯೋಜನೆಗಳನ್ನು ಎಲ್ಲ ಶಾಸಕರ ಸಹಕಾರವನ್ನು ಪಡೆದುಕೊಂಡು ಪ್ರಾಮಾಣಿಕವಾಗಿ ನರೇಂದ್ರ ಮೋದಿಯ ಕಲ್ಪನೆಯಲ್ಲಿ ಮನೆ ಮನೆಗೆ ನೀರು, ಮನೆ ಮನೆಗೆ ಜಲ, ಮನೆ ಮನೆಗೆ ಗಂಗೆಯನ್ನು ತಲುಪಿಸುವಂತ ಕಲ್ಪನೆಯನ್ನು ಇಟ್ಟು ಇಟ್ಕೊಂಡಿದ್ದಾರೆ. ಅದನ್ನು ಸಾಕಾರಗೊಳಿಸುವಂತ ಕೆಲಸವನ್ನ ನಮ್ಮ ಪಾರ್ಟಿ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಸಮಗ್ರವಾಗಿ ಯೋಚನೆ ಮಾಡಿ. ಈ ಜಿಲ್ಲೆಯ ಅಭಿವೃದ್ಧಿ ಮುಖಾಂತರ ಇಡೀ ರಾಜ್ಯದ ಅಭಿವೃದ್ಧಿ ಆಗ್ತದೆ. ಈ ಜಿಲ್ಲೆಯ ಅಭಿವೃದ್ಧಿ ಆದರೆ ರಾಜ್ಯದ ಜಿ ಡಿ ಪಿಗೂ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಆಗ್ತದೆ ಅನ್ನುವಂಥದ್ದನ್ನ ನಮ್ಮೆಲ್ಲ ಬೆಂಗಳೂರಿನಲ್ಲಿ ಕೂತ್ಕೊಂಡಿರುವ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ, ದೆಹಲಿಯಲ್ಲಿ ಕೂತ್ಕೊಂಡಿರುವ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ನಾವು ಎಲ್ಲ ಶಾಸಕರ ಸಹಕಾರವನ್ನು ಪಡೆದುಕೊಂಡು ಅತ್ಯಂತ ಆಗ್ರಹಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು. ಈ ಜಿಲ್ಲೆಯ ಅಭಿವೃದ್ಧಿ ಆದರೆ, ಈ ಜಿಲ್ಲೆಯ ಮಂಗಳೂರು ನಗರವನ್ನು ಒಂದು ಬಂದರು ನಗರಿಯಾಗಿ ನಿರ್ಮಾಣ ಮಾಡಿದರೆ ಅದು ಬೆಂಗಳೂರಿಗೂ ಸಹಾಯಕ ಆಗ್ತದೆ, ಇಡೀ ಕರ್ನಾಟಕಕ್ಕೆ ಲಾಭ ಆಗ್ತದೆ. ಹಾಗಾಗಿ ಮಂಗಳೂರು ಬೆಂಗಳೂರು ಮಧ್ಯದ ರಸ್ತೆ ಏನಿದೆ ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ, ಸೈಂಟಿಫಿಕ್ ಆಗಿ, ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ಕಾನೂನಿನ ಎಲ್ಲ ತೊಡಕುಗಳನ್ನು ನಿವಾರಿಸಿಕೊಂಡು, ವಿಶೇಷವಾಗಿ ಶಿರಾಡಿ ಘಾಟನ್ನು ಬೇರೆ ಕಡೆಯ ರಸ್ತೆಯ ಯೋಜನೆ ಈಗಾಗಲೇ ಅನುಷ್ಠಾನ ಹಂತದಲ್ಲಿ ಇದೆ. ಅಡ್ಡಹೊಳೆಯವರೆಗೆ, ಅಡ್ಡಹೊಳೆಯಿಂದ ಸಕಲೇಶ್ಪುರದ ಮಧ್ಯೆಗಿನ ಶಿರಾಡಿ ಘಾಟ್ನ ಬಗ್ಗೆ ಒಂದು ಸಮಗ್ರವಾದ ಅಧ್ಯಯನವನ್ನು ಮಾಡಿ ವಿಷಯ ಪರಿಣಿತರ ಸಲಹೆಯನ್ನು ಪಡೆದು, ಯಾರು ತಜ್ಞರಿದ್ದಾರೆ ಅವರ ಸಲಹೆಯನ್ನು ಪಡೆದು, ವಿಶ್ವದ ಬೆಸ್ಟ್ ಕನ್ಸಲ್ಟೆನ್ಸಿ ಯಾವುದಿದೆಯೋ ಅದರ ಸಲಹೆಯನ್ನು ಪಡೆದುಕೊಂಡು ಶಿರಾಡಿ ಘಾಟ್ನಲ್ಲಿ ರಸ್ತೆ ಹಾಗೂ ರೈಲು ಎರಡನ್ನು ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ಮಾಡುವಂತಹ ಕೆಲಸಕ್ಕೆ ನಾವೆಲ್ಲ ಮುಂದೆ ಹೆಜ್ಜೆ ಹಾಕ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ನಮ್ಮ ಕಲ್ಪನೆ ಅಂದ್ರೆ ಮಂಗಳೂರು ಮತ್ತೆ ಬೆಂಗಳೂರು ಮಧ್ಯೆ, ಮಂಗಳೂರು ಮತ್ತೆ ಬೆಂಗಳೂರು ಮಧ್ಯೆ ನಾವು ವ್ಯಕ್ತಿಗಳು, ಮನುಷ್ಯರು ಮತ್ತು ಸರಕು ಎರಡೂ ಕೂಡ ಕನಿಷ್ಠ ಒಂದು ನಾಲ್ಕು ಗಂಟೆಯೊಳಗೆ ತಲುಪಿದ್ರೆ ಮಂಗಳೂರಿನ ಅಭಿವೃದ್ಧಿ ತನ್ನಿಂತಾನೆ ಆಗ್ತದೆ, ಬೆಂಗಳೂರಿನ ಅಭಿವೃದ್ಧಿ ತನ್ನಿಂತಾನೆ ಆಗ್ತದೆ ಅನ್ನುವಂಥದ್ದು ನನ್ನ ವಿಶೇಷವಾದ ಒಂದು ಯೋಜನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಬಗ್ಗೆ ನಾವು ಪ್ರಾಮಾಣಿಕವಾದ ಅಧ್ಯಯನವನ್ನು ಮಾಡಿ ಯಾವ ರೀತಿಯಲ್ಲಿ ಇದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಬಹುದು ಅನ್ನುವಂಥ ಯೋಚನೆಯನ್ನ, ಕಲ್ಪನೆಯನ್ನ ಈ ಸಂದರ್ಭದಲ್ಲಿ ಇಟ್ಕೊಳ್ಬೇಕು ಅಂತ ನಾನು ಯೋಚನೆಯನ್ನು ಮಾಡಿದ್ದೇನೆ. ಬಂಧುಗಳೇ, ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ದೃಷ್ಟಿಯಿಂದ ಹಲವು ಯೋಜನೆಗಳನ್ನು ಹಾಕಬಹುದು. ವಿಶೇಷವಾಗಿ ದೇವಸ್ಥಾನಗಳ ಬಗ್ಗೆ ಟೆಂಪಲ್ ಟೂರಿಸಂ ಅನ್ನು ನಾವು ಪ್ರಾಮಾಣಿಕವಾಗಿ ಅನುಷ್ಠಾನ ಮಾಡಬಹುದು. ನಮ್ಮ ಪ್ರಧಾನಮಂತ್ರಿಗಳು ಯಾವತ್ತೂ ಹೇಳ್ತಾರೆ, ವಿಕಾಸ್ ಬಿ ವಿರಾಸತ್ ಬಿ ಅಂತ. ವಿಕಾಸವೂ ಆಗಬೇಕು, ಈ ಮಣ್ಣಿನ ವಿರಾಸತ್ ಕೂಡ ಉಳಿಬೇಕು ಅನ್ನುವಂಥದ್ದು. ಹಾಗಾಗಿ ನಾವು ಹೇಳ್ತಾ ಇದ್ದೇವೆ, ಹಿಂದುತ್ವಕ್ಕೆ ಬದ್ಧತೆ, ಅಭಿವೃದ್ಧಿಗೆ ಆದ್ಯತೆ ಅಂತ. ಈ ಜಿಲ್ಲೆಯ ದೇವಸ್ಥಾನಗಳು ತಾವೆಲ್ಲ ಬೇರೆ ಬೇರೆ ಕಡೆ ಹೋಗಿ ಬಂದಿರ್ಬೋದು. ಬಂಧುಗಳೇ, ನಮಗೆ ಹೆಮ್ಮೆ ಇರಬೇಕು, ದಕ್ಷಿಣ ಕನ್ನಡ ಜಿಲ್ಲೆಯ ರೀತಿಯಲ್ಲಿ ದೇವಸ್ಥಾನದಲ್ಲಿ ಅನುಷ್ಠಾನ, ದೇವಸ್ಥಾನದ ಸ್ವಚ್ಛತೆ, ದೇವಸ್ಥಾನದ ಕಾರ್ಯ ಪ್ರಾಯಶಃ ಇಡೀ ಭಾರತದಲ್ಲಿ ಎಲ್ಲಿಯೂ ಆಗೋದಿಲ್ಲ. ನಮ್ಮ ದೇವಸ್ಥಾನಗಳನ್ನು ನಾವು ವಿಶ್ವಕ್ಕೆ ತೋರಿಸುವಂತ ಅವಶ್ಯಕತೆ ಇದೆ. ನಮ್ಮ ದೇವಸ್ಥಾನಕ್ಕೆ ವಿಶ್ವದ ಜನರನ್ನು ಆಕರ್ಷಿಸುವಂತೆ ಕೆಲಸ ಮಾಡುವಂತ ಅವಶ್ಯಕತೆ ಇದೆ. ಹಾಗಾಗಿ ಟೆಂಪಲ್ ಟೂರಿಸಂನ ಬಗ್ಗೆ ಒಂದು ಸಮಗ್ರವಾದ ಕಲ್ಪನೆಯನ್ನು ನಾವು ಹಾಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿದ್ದೇವೆ. ಶಾಸಕರ ಸಹಕಾರವನ್ನು ಪಡೆದುಕೊಂಡು ಅದನ್ನು ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಪ್ರವಾಸೋದ್ಯಮ ದೃಷ್ಟಿಯಿಂದ ಬೇರೆ ಬೇರೆ ಯೋಜನೆಗಳು ನಾವು ಮಾಡಬಹುದು. ವಿಶೇಷವಾಗಿ ಸಸಿಹಿತ್ಲು ಬೀಚ್ನ ಅಭಿವೃದ್ಧಿಯ ದೃಷ್ಟಿಯಿಂದ ಸಸಿಹಿತ್ಲು ಇಡೀ ವಿಶ್ವದಲ್ಲೇ ಪ್ರಾಯಶಃ ಒಂದು ಐದಾರು ಜಾಗದಲ್ಲಿ ಅಡ್ವೆಂಚರ್ ಸ್ಪೋರ್ಟ್ಸ್ ಮಾಡಬಲ್ಲದು ಅಂತ ಇದ್ರೆ ಅದರಲ್ಲಿ ಒಂದು ಸಸಿಹಿತ್ಲು. ಹಾಗಾಗಿ ನಮಗೆ ಇರುವಂತಹ ಇನ್ಹೆರೆಂಟ್ ಅಡ್ವಾಂಟೇಜ್ ಏನಿದೆ, ನಮಗೆ ಭಗವಂತ ಕೊಟ್ಟಿರುವಂತಹ ಅವಕಾಶ ಏನಿದೆ, ಅದನ್ನು ನಾವು ಉಪಯೋಗಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಹಾಗಾಗಿ ಸಸಿಹಿತ್ಲು ಬೀಚ್ನ ಅಭಿವೃದ್ಧಿಯ ದೃಷ್ಟಿಯಿಂದ ಕೂಡ ಯೋಚನೆಯನ್ನು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಯೋಚನೆಯನ್ನು ಮಾಡುವಂತಹ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಅಂದ್ರೆ ಅದು ಕೇವಲ ಮಂಗಳೂರಿನ ಅಭಿವೃದ್ಧಿ ಅಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಅಂದ್ರೆ ತಾಲೂಕು ಕೇಂದ್ರಗಳ ಅಭಿವೃದ್ಧಿ, ಬೇರೆ ಬೇರೆ ಕೇಂದ್ರಗಳ ಅಭಿವೃದ್ಧಿಯನ್ನ ಯೋಚನೆ ಮಾಡಬೇಕಾಗ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಯುವಕರಿಗೆ ಉದ್ಯೋಗವನ್ನು ಕೊಡುವ ದೃಷ್ಟಿಯಿಂದ.
ಜಗತ್ತದ ಜನ ಇನ್ನು ಯೋಚನೆ ಮಂದಿರಿ, ಈ ಜಗತ್ತಿಡು ಪುನಂಚಿನ ಧರ್ಮಡು ಶ್ರೇಷ್ಠ ಧರ್ಮ ಅವು ಖಂಡಿತವಾದ ನರೇಂದ್ರ ಮೋದಿಯರ ಆನಂದ ಆರಾಧನೆ ಮಲ್ಪುನಂಚಿನ ಹಿಂದೂ ಧರ್ಮ ಪನ್ಪುನ ಜಗತ್ತಿನ ಜನ ಒಪ್ಪಲೇಕ ಮಲ್ತನಾರು ಬಾಯಿಡು ಪನಂದೆ ಸನ್ಮಾನ್ಯ ನರೇಂದ್ರ ಮೋದಿಯವರು. ನಮ್ಮ ಸಾವಿರಾರು ಒಂದು ನಾಲ್ನೂರು ಐನೂರು ವರ್ಷದ ಹೋರಾಟ, ನಮ್ಮ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಅವಡು, ರಾಮದೇವರನ್ನು ಗರ್ಭಗುಡಿಟ್ಟು ತೂವೋಡು, ನಮ್ಮ ಕನ್ನಡ ತೂವೋಡು ಪನ್ಪುನಂಚಿನ ನಮ್ಮ ಸಂಕಲ್ಪ ಇಂಚಿನೆತ್ತಿನ ಅಯೋಧ್ಯೆ ಮರಣಿ ರಾಮ ಮಂದಿರ ನಿರ್ಮಾಣ ಆಗಿ ಮಾಧ್ಯಮದ ಕೆಲವೊಂದು ಜಾಸ್ತಿ ಜನ ಕಪ್ಪುದು ಇಂಟರ್ವ್ಯೂ ತಗೊಂಡಿರು, ಹಿರೇಗದಾದ ಭಾವನೆ ಉಂಟು, ಹಿರೇಗದಾದ ಭಾವನೆ ಉಂಟು. ಏನೊಂದು ಎರಡು ಮೂಜಿ ಟಿವಿ ಚಾನಲ್ದ ಆಕಲೆ ರಿಪೋರ್ಟರ್ ನಕಲು ಪೋದು ಜನಸಾಮಾನ್ಯರ ಪಾತ್ರ ಒಂಜಿ ಅಪ್ಪೆ ಪಂಡನೆ ಹಿಂಗೆ ನೆನಪಾಪುಂಡು. ಆಡ ಮೈಕ್ ತೀವಿ ಕೇಳುವೆ, ಅಮ್ಮ ರಾಮ ಮಂದಿರ ನಿರ್ಮಾಣ ಆತ ನೀರಿಗೆ ದಾದ ನೀವು ಅವ್ರ ದಾದ ಪಾತ್ರ ರಡ್ಡು ಕಣ್ಣಡು ದರದರ ನೀರು ಬತ್ತದಾರ ಪನ್ಪೇರು, ಯಾನು ಜೀವಮಾನಡು ಎಣ್ಣು ದಿಜಿ ಎನ್ನ ಕಣ್ಣಡು ಯಾನು ಜೀವ ಇಪ್ಪುನಗನೆ ಅಯೋಧ್ಯೆ ರಾಮದೇವರ ಪ್ರತಿಷ್ಠೆ ಆಪಣದು ಯಾನು ಎಣ್ಣೆ ಆ ಪುಣ್ಯಾತ್ಮ ನರೇಂದ್ರ ಮೋದಿಯರಿಗೆ ಎನ್ನ ಎನ್ನ ಜೀವ ಜೀವನ ಇಪ್ಪುನಾಥ ಸಮಯ ಯಾನ ನರೇಂದ್ರ ಮೋದಿಗೆ ಚಿರಋಣಿ ಪನ್ಪುನಂಚಿನ ಪಾತ್ರನೆ ಇಲ್ಲಿ ಗ್ರಾಮೀಣ ಪ್ರದೇಶದ ಪುನಂಚ ಅಪ್ಪನ ಮನಸ್ಸಿಗೆ ಬೈದು ಎಷ್ಟೋ ಸಾವಿರ ಜನ ಅಯೋಧ್ಯದ ರಾಮ ಮಂದಿರಗೋಸ್ಕರ ಜೀವನ ಸಮರ್ಪಣೆ ಮಂತನಂಚಿನ ಜೀವನಿಗೆ ಶಾಂತಿ ತಿಕ್ಕೊಂಡು ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ಜನ ಹಿಂದೂ ಸಮಾಜಕ್ಕೆ ಒಂದು ಶಕ್ತಿನ ಕೊರ್ಪುನಂಚಿನ ಕೆಲಸ ನರೇಂದ್ರ ಮೋದಿಯರು ಮಂತೀರಿ. ಆ ಕಾರಣಕ್ಕೋಸ್ಕರ ನಮ್ಮ ಎಲ್ಲಂಜಿದ ಚುನಾವಣೆ ಇಲ್ಲಿಲ್ಲಡೆ ಪೋನಕ ಪನ್ಯರಿಪ್ಪುನು ನಮ್ಮ ಅಜ್ಜಿರು ನಮ್ಮ ಹಿರಿಯಕ್ಕಲು ಹೋರಾಟ ಮಂತದ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಲ್ಪೊಡು ಪನ್ನುವ ಹೋರಾಟ ಮಂತೀರಿ. ಇನಿ ನಮ್ಮ ಕಣ್ಣೆದುರುಡು ನರೇಂದ್ರ ಮೋದಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಂತೀರಿ. ಆ ರಾಮಗೋಸ್ಕರ ಭಾರತೀಯ ಜನತಾ ಪಾರ್ಟಿ ಒಂಜಿ ಓಟನ್ನು ಪಾಡ್ಲಿ. ಐತ ಬೆರಿಕೆ ನನಗೆ ಪಂಡ್ರವಣ್ಣ ನಮ್ಮ ಸಾವಿರ ವರ್ಷದ ಹೋರಾಟ ಮಥುರಡು ಶ್ರೀಕೃಷ್ಣ ದೇವರನ್ನು ಪ್ರತಿಷ್ಠೆ ಭಾರಿ ಪೊರ್ಲುಡು ಪ್ರತಿಷ್ಠೆ ಮಲ್ಪೊಡು ಪನ್ಪುನಂಚಿನ ನಮ್ಮ ಹೋರಾಟ ಉಂಡು. ಅಂಚಾದ ಈ ಸರ್ತಿದ ಚುನಾವಣೆ ರಾಮಗಲ ಕೃಷ್ಣಗಲ ನಿಖಲ ಒಂದು ಓಟನ್ನು ಪಾಡಿನ ಮೂಲಕ ಹಿಂದುತ್ವದ ಶಕ್ತಿಯನ್ನು ರಾಮಗಲ ಕೃಷ್ಣಗಲ ಬೋಡಾದ ನಮ್ಮ ಈ ಸರ್ತಿದ ಚುನಾವಣೆಯನ್ನು ಪನ್ಪುನಂಚಿನ ಪಾತ್ರವನ್ನು ನಮ್ಮ ಇಲ್ಲಿಲ್ಲಡೆ ಪೋದು ಪನ್ಪುನ ಮೂಲಕ ಈ ದೇಶದ ಹಿಂದುತ್ವ, ಈ ದೇಶಕ್ಕೆ ಬೋಡ ಚಿನ್ನ ರಾಮೇ, ಈ ದೇಶಕ್ಕೆ ಬೋಡ ಚಿನ್ನ ಕೃಷ್ಣಗೆ ಕುಡರ ಎಡ್ಡೆ ರೀತಿಯ ಶಕ್ತಿ ದಿಂಜಾವನ ಕೆಲಸ ಎರಡ್ ಸಾವಿರದ ಇಪ್ಪತ್ನಾಲ್ಕದ ಚುನಾವಣೆ ಅನ್ಪನ್ನ ಪಾತ್ರನ ಪನಂದು ಫ್ಯಾಷನ್ ಒಂಜಿ ಪೊರ್ಲುದ I I ಎಮ್ದ ವಿದ್ಯಾರ್ಥಿ ಆದಿತ್ಯನ ಚಿನ್ನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರ ನಮಕ್ ಅಭ್ಯರ್ಥಿ ಆಗ್ತೇವೆ. ಪ್ರಾಯಶಃ ಒಂದೊಂದು ನಮ್ಮ ಸೌಭಾಗ್ಯ ಅಂತ ಎನ್ನುವೆ. ಒಂಜಿ ಎಡ್ಡೆ ಚಿಂತನೆ ಯಾರನ್ನ ಭಾಷಣದ ನಿಖಿಲ್ ಕೇಂಡರು. ಈ ಜಿಲ್ಲೆದ ಅಭಿವೃದ್ಧಿದ ದೃಷ್ಟಿದ ಅವ್ರನ್ನ ಕನಸು ನಿಖಿಲ್ ಕೇಂಡರು. ಪ್ರಾಯಶಃ ಅಂಚಿತ್ನ ಒಂಜಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರೇನು ಅತ್ಯಂತ ಹೆಚ್ಚು ಲೀಡ್. ಪ್ರಾಯಶಃ ನಳಿನ್ ಕುಮಾರ್ ಕಟೀಲ್ರನ್ನ ಬೇಲೆ ಬಂಟ್ವಾಳದಕ್ಕಲು ಪನಿಯರೆಜ್ಜಿ ದಯನ್ ಬಣ್ಣ ನಿಖಲ್ನ ಆಲ್ಮೋಸ್ಟ್ ನ್ಯಾಷನಲ್ ಹೈವೇ ಪೂರ್ಣ ಬೇಲೆ ಆ ಒಂದು ಮತ್ತೆ ನಾನೊಂಜಿ ಒಂಜಿ ವರ್ಷದಲ್ಲೇ ಪೂರ್ಣ ಬೇಲೆ ಮುಗಿಯುಂಡು. ಈ ರೀತಿಯ ರಾಷ್ಟ್ರೀಯ ಹೈವೇದ ಮೊನ್ನೆ ಎನ್ನ ವಿಧಾನಸಭಾ ಕ್ಷೇತ್ರ ಪೋಪುನಂಚಿನ ಪುಂಜಲಾಟ ರಸ್ತೆಯನ್ನ ಒಂಜಿ ಮೂಜಿ ವರ್ಷ ತುಂಬೆ ನಳಿನ್ ಕುಮಾರ್ ಕಟೀಲ್ ರಾಜೇಶ್ ಸೇರಿದು ಮುಗಿಪಾದು ಕೊಡ್ತೇವೆ. ಎನ್ನ ವಿಧಾನಸಭಾ ಕ್ಷೇತ್ರ ಇಪ್ಪು, ಬಂಟ್ವಾಳ ಇಪ್ಪು, ಪುತ್ತೂರು ಇಪ್ಪು, ಸುಳ್ಯ ಇಪ್ಪು, ಮೂಡುಬಿದ್ರೆ ಇಪ್ಪು, ಕುಡ್ಲ ಇಪ್ಪು, ಪ್ರತಿ ವಿಧಾನಸಭಾ ಕ್ಷೇತ್ರ ಎಲ್ಲ ನಳಿನ್ ಕುಮಾರ್ ಕಟೀಲ್ರು ಭಾರಿ ಪೂರ್ಣದ ಬೇಲೆಯನ್ನು ಮಂದಿರು. ಐನು ಮುಂದುವರಿಸ ಪೋಪುನಂಚಿನ ಬದ್ಧತೆದ ಕೆಲಸನೇ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಮನ್ಪೆ ಪನ್ಪುನ ವಿಶ್ವಾಸದ ಪಾತ್ರ ನಾನು ಬಂತೀರಿ. ರಾಜೇಶ್ ಅಣ್ಣೆ ಬಂಡೀರು ನಳಿನ್ ಕುಮಾರ್ ಕಟೀಲ್ರು ಈ ಕಾರ್ಯಕ್ರಮ ಬರಡುತ್ತಿದ್ದು. ಆದ್ರೆ ಚುನಾವಣಾ ಕಾಸರಗೋಡು ಪುನಃ ದಾದಾರ ಇನ್ನು ಬೈಜೇರು ಪ್ರಾಯಶಃ ನಳಿನನ್ನೇ ಬ್ರಿಜೇಶ್ ಚೌಟ್ರು ಆ ಅಭಿವೃದ್ಧಿದ ಸಾಧನೆ ದುಂಬು ಕೊನದು ಪೋಪೇರು ಬ್ರಿಜೇಶ್ ಅಣ್ಣೆ ಪನ್ಪುನಂಚಿನ ಪಾತೆರನ್ನು ಪನಂದು ಬ್ರಿಜೇಶ್ ಚೌಟ್ರು ಒಂಜಿ ಪಾತೆರ ಬಂತೇರು. ಎನ್ನ ಹಿಂದುತ್ವಗೆ ಎನ್ನ ಬದ್ಧತೆ, ಅಭಿವೃದ್ಧಿಯನ್ನ ಆದ್ಯತೆ. ಪ್ರಾಯಶಃ ಕಾಂಗ್ರೆಸ್ ತಕ್ಕಲ ಕೇಳಲೆ ನಿಖಲ ಹೂ ಆದ್ಯತೆ ಹೂ ಬದ್ಧತೆ. ಮುಸಲ್ಮಾನರ ತುಷ್ಟೀಕರಣ ಎಂಗಲ್ನ ಬದ್ಧತೆ, ಹಿಂದುಲೆಗೆ ದಾಲ ತಿಕ್ಕನ್ನಕ ಮನ್ಪುನವೇ ಎಂಗಲ್ನ ಆದ್ಯತೆ ಅಂತ ಪನ್ಪುನವೇ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ತಕ್ಕನ ಎಜೆಂಡಾ. ಪ್ರಾಯಶಃ ದಯನ್ ಕೆಂಡ ಎಸ್ ಸಿ ಎಸ್ ಟಿ ಸಮುದಾಯದ ನಮ್ಮ ಪೋಯ್ನವಲ್ ಪೋಯ್ನವಲ್ ಪನೋಡು ಅಣ್ಣ ನಿಖಲ ಜೋಕುಲ ವಿದ್ಯಾಭ್ಯಾಸ ಆಗಿ ನಿಖಲೆ ಒಂದು ಇಲ್ಲು ಕಟ್ರೆ ನಿಖಲ್ನ S C colony S T colony ರೋಡ್ಗೂ ಪ್ರತಿ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಪತ್ತೊಂದು ಸಾವಿರ ಕೋಟಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರು ಇರು ಹದಿನಾಲ್ಕು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಅನುದಾನನೇ ಅಕಲ ಬದ್ಧತೆದ ಮುಸಲ್ಮಾನ ಸಮಾಜಕ್ಕೆ ಪತ್ತು ಸಾವಿರ ರೂಪಾಯಿ ಪತ್ತು ಸಾವಿರ ಕೋಟಿ ರೂಪಾಯಿ ನಿಖಲ ದುಡ್ಡು ಮುಸಲ್ಮಾನ ಸಮಾಜ ಕೊರ್ಪುನ ಕೆಲಸನ ಮಂತನಂಚಿನ ಕಾಂಗ್ರೆಸ್ ತಕ್ಲೆ ಇಲ್ಲ ಬಾಕಲಿಗೆ ಈ ಚುನಾವಣೆ ಬರ್ರೆ ಬುಡೋರ್ಚಿನ ಪನ್ಪುನೆಲ್ಲ ನೆನಪು ಪುಟ್ಟಾವಂಚಿನ ಕೆಲಸನ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರು ನಮ್ಮ ಮಲ್ಪಗ.
ಸಜಿಪಮುನ್ನೂರು ಸೇವಾ ಸಹಕಾರಿ ಸಂಘ ನಿಯಮಿತ ಇದರ ಹದಿನಾಲ್ಕನೇ ಶಾಖೆ ಬಿಸಿ ರೋಡಿನಲ್ಲಿ ಉದ್ಘಾಟನೆಗೊಂಡಿತ್ತು. ಬೊಳ್ಳಾಯಿಯಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಸಜೀಪಮುನ್ನೂರು ಮೂರ್ತೆದಾರರ ಸೇವಾ ಸಹಕಾರಿ ಸಂಘ ನಿಯಮಿತ ಇದರ ಹದಿನಾಲ್ಕನೇ ಶಾಖೆ ಬಿಸಿ ರೋಡಿನ ಜೆಕೆ ಸ್ಮಾರ್ಟ್ ಸಿಟಿಯ ಮೊದಲ ಮಹಡಿಯಲ್ಲಿ ಉದ್ಘಾಟನೆಗೊಂಡಿತ್ತು. ಸೋಲೂರು ಮಠದ ಆರ್ಯ ಈಡಿಗ ಸಂಸ್ಥಾನದ ತೀರ್ಥಾಧಿಪತಿ ಹೊಸ್ಮಾರು ಬಲ್ಯೊಟ್ಟು ಶ್ರೀ ಗುರುಕೃಪಾ ಸೇವಾಶ್ರಮದ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಿದ್ಧಾಂತದ ಅಡಿಯಲ್ಲಿ ಬ್ಯಾಂಕ್ ಕಾರ್ಯನಿರ್ವಹಿಸುತ್ತಿದ್ದು ಇನ್ನಷ್ಟು ಅಭಿವೃದ್ಧಿಯಾಗಲಿ ಎಂದು ಶುಭ ಹಾರೈಸಿದರು. ಬಿಸಿ ರೋಡು ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಆಡಳಿತ ಸಮಿತಿ ಅಧ್ಯಕ್ಷ ಭುವನೇಶ ಪಚ್ಚಿನಡ್ಕ ಅವರು ಸೇಫ್ ಲಾಕರ್ ಅನ್ನು ಉದ್ಘಾಟಿಸಿ ಮಾತನಾಡಿದರು.
ಇಲ್ಲಿ ನೋಡುವಾಗ.
ಎಂಬ ಆ ಮಹಾಸಂಕಲ್ಪದೊಟ್ಟಿಗೆ ಸಾಮರಸ್ಯ, ಸಮಬಾಳ್ವೆ, ಸಮಚಿಂತನೆ, ಸಹಬಾಳಿತ್ವ ಇದು ಒಳಿತಿನ ನಾಡಿನ ಒಳಿತನ್ನು ಕೊಡುತ್ತದೆ. ಇವತ್ತು ನಿಮ್ಮ ಏನು ನಾನು ಹೇಳಿದೆ ರಮಣತ್ರಯ್ಯ ಟೀಮ್ ಅಂತ, ನೀವೆಲ್ಲರೂ ಇಂಥ ಮನೋಗತಿಯಲ್ಲಿ ಇದ್ದೀರಿ. ನಾರಾಯಣ ಗುರುಗಳ ಚಿಂತನೆ ನಿಮ್ಮ ಹತ್ರ ಇದೆ. ಅವರು ಲೋಕ ಸುಖಿನೋ ಭವಂತು, ಲೋಕಕ್ಕೆಲ್ಲರಿಗೂ ಒಳಿತನ್ನು ಬಯಸಿದವರು. ಇವತ್ತು ಈ ಕೋಪರೇಟಿವ್ ಚಿಂತನೆ ಅವರು ನೂರು ವರ್ಷಗಳ ಹಿಂದೆ ಹೇಳಿದರು. ನಿಮ್ಮಲ್ಲಿದ್ದ ಎಲ್ಲರಿರುವ ಧನವನ್ನು ಶೇಖರಣೆ ಮಾಡಿ ಅದನ್ನು ಬಡವರ ಏಳಿಗೆಗಾಗಿ ಉಪಯೋಗಿಸಿ ಸ್ವಲ್ಪ ಸ್ವಲ್ಪ ಅದು ಎಷ್ಟು ಬೆಳೆದಿದೆ. ಆ ಚಿಂತನೆ, ಕೋಪರೇಟಿವ್ ಚಿಂತನೆ ಕೇರಳದಲ್ಲಿ ಎಷ್ಟು ಬೆಳೆದಿದೆ ಅಂದರೆ, ನೀವು ಕೇರಳದಲ್ಲಿ ಇಡೀ ರಾಜ್ಯ, ಈ ದೇಶದಲ್ಲಿ ಎಲ್ಲ ಕಡೆ ನ್ಯಾಷನಲೈಸ್ ಬ್ಯಾಂಕ್ ಇರುವುದು, ಆದರೆ ಅತ್ಯಂತ ನ್ಯಾಷನಲೈಸ್ ಬ್ಯಾಂಕ್ ಕಡಿಮೆ ಬ್ರಾಂಚ್ಗಳಿರುವುದು ಕೇರಳದಲ್ಲಿ. ಕಾರಣ ಏನು? ಅವರೆಲ್ಲರೂ ಕೋಪರೇಟಿವ್ ಸಿಸ್ಟಮ್ನಲ್ಲಿ ಬೆಳೆಯೋರು. ಅಲ್ಲಿ ಸರ್ಕಾರ ಸಂತ ಅವರದೇ ಆದ cooperative society, Kerala cooperative bank ಅಂತ. ಅದು ಅಷ್ಟು ಅಲ್ಲಿ ಎಲ್ಲ ಜಿಲ್ಲೆಯ ಡಿ ಸಿ ಬ್ಯಾಂಕ್ಗಳನ್ನೆಲ್ಲ ಮರ್ಜ್ ಮಾಡಿ ಇಡೀ ರಾಜ್ಯಕ್ಕೆ ಒಂದು ಕೋಪರೇಟಿವ್ ಬ್ಯಾಂಕ್ ಮಾಡಿದ್ದಾರೆ. ಅದು ಕೇರಳ ಸರ್ಕಾರ ಇಡೀ ಎಲ್ಲವನ್ನು, ಕೇರಳ ಸರ್ಕಾರದ ಎಲ್ಲ ವ್ಯವಹಾರಗಳು ಆ ಕೋಪರೇಟಿವ್ ಸೊಸೈಟಿನಲ್ಲಿದೆ. ಇಡೀ ರಾ ದೇಶದಲ್ಲಿ ಒಂದು ರಾಜ್ಯ ಕೋಪರೇಟಿವ್ ಸೊಸೈಟಿಯನ್ನು ಮಾಡಿದರೆ ಅದು ಕೇರಳ. ಅದರ ಮೂಲ ನಾರಾಯಣ ಗುರುಗಳ ಚಿಂತನೆ. ಆದ್ದರಿಂದ ಕೋಪರೇಟಿವ್ ಸೊಸೈಟಿನಲ್ಲಿ ನಾನು ನನ್ನದು ಎಂಬುದು ಬರ್ತದೆ. ಬ್ಯಾಂಕ್ ಆದರೆ ಅವರದ್ದು, ನಾವು ಸಾಲಗಾರರು ಅಂತ ಆಗ್ತದೆ. ಇದು ಕೋಪರೇಟಿವ್ ಸೊಸೈಟಿ, ನಾವು ಸಾಲಗಾರರಲ್ಲ, ನಮ್ಮ ಹಣವನ್ನು ನಾವೇ ಉಪಯೋಗಿಸುವುದು.
ಚಿಂತಕ ದಾರ್ಶನಿಕೆ ಆದ ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಅರು ಬಿಲ್ಲವ ಸಮಾಜ ಮೂರ್ತದಾರಿ ಕಸು ಮಲ್ಪನಕ್ ಅಖಿಲ ಒಂದು ಪರ್ಯಾಯ ವ್ಯವಸ್ಥೆ ಕೈ ಪಾಡ್ದು ಮಲ್ಲ ಜನಕುಲ ಅವಡು ಅನ್ನೊಂದು ಆಶಯ ಅಲ್ಲ. ಆಶಯಕ್ಕೆ ಪೂರಕವಾದ ಸಂಜೆ ಪೂಜಾರ್ಲು ಒಂದು ಪರ್ಯಾಯ ವ್ಯವಸ್ಥೆದ ಒಂದು ಕಾರ್ಯಕ್ರಮ, ಒಂದು ತೂಪುನಾಗ ಬ್ರಹ್ಮಶ್ರೀ ನಾರಾಯಣ ಗುರುಕುಲ ಆಶೋತ್ತರದ ಕಾರ್ಯಕ್ರಮ ಒಂದು ಸರಿಯಾದ ನಮ್ಮ ಅರ್ಥ ಮಾಡ್ಕೊಂಡ ಬ್ರಹ್ಮಶ್ರೀ ನಾರಾಯಣ ಅಪೇಕ್ಷೆದ ಒಂದು ಕಾರ್ಯಕ್ರಮ ನಿಖಲಿ ಮಲ್ಪನಿ ಈ ಒಂಜಿ ಬ್ಯಾಂಕ್ ಈ ಸಹಕಾರಿ ಮೂರ್ತಿದಾರ ಸಹಕಾರ ಸಂಘ ಈ ಒಂಜಿ ಶಕ್ತಿಶಾಲಿ ಸಹಕಾರ ಸಂಘ ಪರಿವರ್ತನೆ. ಹದಿನಾಲ್ಕು ಶಾಖೆಯ ಒಟ್ಟಿಗೆ ಮಲ್ಲ ಡೆಪಾಸಿಟ್ ಒಂದೊಂದು ಒಂಜಿ ಸಹಕಾರಿ ಬ್ಯಾಂಕ್.
ಬಹುಶಃ ಕೆಲವು ಜನ ಆಕಲಿನ ಶ್ರಮದ ಫಲವಾದ ಇಂಚ ಸಹಕಾರಿ ಸಂಘದ ಮೂಲಕ ಆರ್ಥಿಕ ವ್ಯವಸ್ಥೆಗೆ ಹೆಚ್ಚು ಶಕ್ತಿ ಕೊಡ್ತ ಕೆಲಸ ಇನ್ನು ಯಾವುದು.
ಅಂದ್ರೆ ನಾವೆಲ್ಲ ಕೆಲವೊಮ್ಮೆ ಹೇಳ್ತೇವೆ, ನಾಯಕರಿರ್ತಾರೆ, ತುಂಬಾ ಬೇರೆ ಬೇರೆ ರಾಜಕೀಯವಾಗಿರ್ತಾರೆ, ಸಾಮಾಜಿಕವಾಗಿರ್ತಾರೆ, ಅದೇ ಧಾರ್ಮಿಕವಾಗಿಲ್ಲ ಇರ್ತಾರೆ. ಆದ್ರೆ ಎಲ್ಲರಿಗೆ ಉಪಯೋಗವಾಗುವಂತ ಒಬ್ಬ ನಾಯಕ ಯಾರಂದ್ರೆ ನಾನು ನೋಡಿರುವಂತೆ ಸಂಜೀವ ಪೂಜಾರಿ ಅವರು. ಬಹುಶಃ ಅವರ ಬಗ್ಗೆ ಯಾರ ಹತ್ರ ಮಾತಾಡ್ದ ಆರು ವೈಕಲ ರೆಡಿ ಅಂತ, ಯಾವುದ್ರಲ್ಲಿ ಕೂಡ ಅವರು ಇಲ್ಲ ಅಂತ ಹೇಳುದಿಲ್ಲ. ಬಹುಶಃ ಒಬ್ಬ ಸವ್ಯಸ, ಒಂದು ಕ್ರಿಕೆಟ್ ಅಲ್ಲಿ ಹೇಳ್ತಾರಲ್ಲ ಆಲ್ರೌಂಡರ್ ಸವ್ಯಸಾಚಿ ಅಂತ, ಅದೇ ರೀತಿಯಲ್ಲಿ ಅವರ ಪ್ರಾರಂಭದಲ್ಲಿ ಬೇರೆ ಬೇರೆ ಉದ್ಯಮಗಳಲ್ಲಿ ತೊಡಗಿಕೊಂಡು ಇವತ್ತು ಸಹಕಾರ ರಂಗದಲ್ಲಿದ್ದಾರೆ. ಬಹುಶಃ ಒಂದು ದೇವಸ್ಥಾನ ಅಥವಾ ಧಾರ್ಮಿಕ ಸಂಸ್ಥೆ ನಡೆಸುವುದು ನನ್ನ ಲೆಕ್ಕದಲ್ಲಿ ತುಂಬಾ ಸುಲಭ. ಯಾಕೆಂದ್ರೆ ಒಮ್ಮೆ ಒಂದು ಅಪವಾದ ಬಂದರೂ ಮತ್ತೆ ಅದನ್ನು ಸರಿ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಒಂದು ಆರ್ಥಿಕ ಸಂಸ್ಥೆ ನಡೆಸಿಕೊಳ್ಳೋದು ಬಹಳ ದೊಡ್ಡ, ಅದಕ್ಕೆ ಒಂದು ಬಹಳ ರಿಸ್ಕಿ ಕೆಲಸ ಅಂತ ನನ್ನ ಪ್ರಕಾರ ಹೇಳ್ತೇನೆ. ಯಾಕೆಂದ್ರೆ ಒಮ್ಮೆ ಒಂದು ಸಹಕಾರಿ ಸಂಸ್ಥೆಯ ಹೆಸರು ಹಾಳಾದ್ರೆ ಮತ್ತೆ ಅದನ್ನು ಸರಿಪಡಿಸ್ಲಿಕ್ಕೆ ಯಾವತ್ತೂ ಕೂಡ ಸಾಧ್ಯ ಇಲ್ಲ. ಆದ್ರಿಂದ ಸಹಕಾರಿ ರಂಗದಲ್ಲಿ ಅದು ಕೂಡ ನಮ್ಮ ನಾವು ಹೇಳುವಂತೆ ಇವತ್ತು ಕುಲಕಸುಬಿಂದ ಎಲ್ಲರೂ ಹಿಂದೆ ಜಾರುವ ಸಂದರ್ಭದಲ್ಲಿ ಕುಲಕಸುಬನ್ನೇ ಒಂದು ಬ್ರ್ಯಾಂಡ್ ಆಗಿ ಬೆಳೆಸಿ ಇವತ್ತು ಹದಿನಾಲ್ಕನೇ ಶಾಖೆಯನ್ನು ಮೂರ್ತಿದಾರರ ಹೆಸರಿನಲ್ಲಿ ಹದಿನಾಲ್ಕನೇ ಶಾಖೆಯನ್ನು ತೆರೆದು ಇವತ್ತು ಬಹಳ ಉತ್ತಮವಾದ ಒಂದು ಸೇವೆಯನ್ನು ಸಂಜೀವ ಪೂಜಾರಿ ಅವರು ಮತ್ತು ಅವರ ಸಂಘ, ಅವರ ನಿರ್ದೇಶಕರು ಹಾಗೂ ಎಲ್ಲ ಅವರ ಹೇಳ್ತಾರೆ. ನಮ್ಮ ಇಂಡಿಗೋ ಒಂದು ಫ್ಲೈಟ್ ಕಂಪನಿ ಉಂಟು, ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಲೇಡೀಸ್ ಕೆಲಸ ಮಾಡುದು. ಇವತ್ತೊಂದು ಯಶಸ್ವಿ ಉದ್ಯಮಿಯಾಗಿ ಅದು ಬಂದಿದೆ. ಅದೇ ರೀತಿ ಇವರ ಸಂಜೀವ ಪೂಜಾರಿ ಅವರ ನೇತೃತ್ವದ ಸಜೀಪಮುನ್ನೂರು ಸೇವಾ ಸಹಕಾರಿ ಸಂಘದಲ್ಲಿ ಕೂಡ ಹೆಚ್ಚಿನ ಮಹಿಳಾ ಶಕ್ತಿ ಇದೆ. ಅವರೆಲ್ಲರ ಸಹಕಾರದಿಂದ ಇನ್ನೂ ಕೂಡ ಹೆಚ್ಚಿನ ಯಶಸ್ಸು ಈ ಒಂದು ಸಂಸ್ಥೆಗೆ ಬರಲಿ ಅಂತ ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅರ್ಥಪೂರ್ಣ ಕಾರ್ಯಕ್ರಮ ದಯಪಂಡ ಒಂಜಿ ಬ್ಯಾಂಕ್ ಒಂಜಿ ರಡ್ಡು ಮಲ್ಪುಂಡನೆ ಬಾರಿ ಎಲ್ಲೆಲ್ಲಿ ನಮ್ಮ ಸೊಸೈಟಿ ಮಲ್ಪುಂಡು ಬಾರಿ ಬಂಗೋಡು. ಅಂಚ ನಮ್ಮ ಸಂಜನೆ ಅರ್ನ ಒತ್ತುವರ್ಚಿ ಪದ್ನಾಲ್ಕು ಶಾಖೆ ಮಲ್ತದ್ದು ಅವೇತೋ ಜನಗಳಿಗೆ ಬೇಲೆ ಕೊಡ್ತೀರಿ. ನಿಜವಾದ ಇದಕ್ಕೆ ಅಭಿನಂದನೆ ಮಲ್ತಂದು. ಅಂಚನೆ ನನಾತ್ ವರ್ಷಡು ಒಂಜಿ ನೂತು ಶಾಖೆ ಹಾಕ್ಲಿಕ್ಕೆ ಅಂಚಿನ ಆರೈಕೆ ಮಲ್ತೊಂದು ಎಂಕಲು ಎಂಜಿನ ಎಂಕಲು ನಮ್ಮ ಸಹಕಾರ ಉಲ್ಲ ಬ್ಯಾಂಕ್ ಅಂತಂದ್ರೆ ಎಂಕಲು ಸಹಕಾರ ಕೊರಪ ಮಾತಾಡಿಲ್ಲ ಸಂಸ್ಥೆಗೆ ಎಂಕಲ ಶುಭ ಬೀಡಿದ ಪರವಾದ ಮಾತ ಶುಭ ಆರೈಕೆ ಮತ್ತೊಂದು ರಡ್ಡು ಪಾತ್ರ ಅಂತ ಜೈ.
ಈ ಬ್ಯಾಂಕಿಂಗ್ ಕ್ಷೇತ್ರ ಬರ್ಪ ಮುನ್ನ ಎಂಕುಲು ಕಣಟ್ಲ ಎನ್ನಿದಿನ ವಿಷಯ ಆಯ್ತು. ಆಂಡ ಸರ್ಕಾರದ ಬೇತೆ ಬೇತೆ ಧೋರಣೆ ಬಣ್ಣಗ ಮೂರ್ತಿದಾರಿಕೆ ಕಸಬು ಒಂದೊಂದು ಬಣ್ಣಗ ಸೊಸೈಟಿನ ಒರಿಪೋಡು ಬಣ್ಣ ನೆಲೆಟ್ಟು ಒಂಜಿ ಬ್ರಾಂಚಿನ ಬೊಲ್ಲಾಡಿ ಎಂಕುಲು ಸ್ಥಾಪನೆ ಮಂತ. ಅವು ಮಂತಿ ಪಕ್ಕ ಎಂಕ್ಲಿಗೆ ಇದ್ದಾಲ ತೊಂದರೆ ಎಡ್ಡೆಡ್ಡೆ ಆಪನ್ ಪಣ್ಣ ಉದ್ದೇಶ ಬೇತೆ ಬೇತೆ. ಇನ್ನು ಬಹುಶಃ ಪದ್ನಾಲ್ಕನೇ ಬ್ರಾಂಚ್ ಇನಿ ಎಂಕುಲು ಉದ್ಘಾಟನೆ ಮಂತ.
ಇನಿ ಉದ್ದೇಶ ಐತಿ ಪಾಪದಕ್ಲೆಗ್ ಸುಲಭಡು ಬ್ಯಾಂಕ್ದ ಸಾಲ ತಿಕ್ಕೊಡು. ದಾಯಪಂಡ ಸಾಧಾರಣ ಎಲ್ಪತ್ತೇಳನೇ ಇಸ್ವಿಡ್ ಯಾನ್ ರಿಕ್ಷಾ ಡ್ರೈವರ್ ಆಗಿತ್ತೆ. ಒಂಜರ ಸಾವಿರ ಲೋನ್ಗೂ ಪಾನೇರ್ ಸಿಂಡಿಕೇಟ್ ಬ್ಯಾಂಕ್ ಎನ್ನೊಂಜಿ ಆತ್ಮೀಯ ದೋಸ್ತಿ ಮಲ್ಲ ಉದ್ಯಮಿ ಕುಡುವೇರು ಆರ್ನ ಇನ್ಫ್ಲುಯೆನ್ಸ್ ಇತ್ತದ್ಲ ಎಂಕ್ ಒಂಜರ ಸಾವಿರ ರೂಪಾಯಿ ಲೋನ್ ದಿಪ್ಪೆರೆ ಭಾರಿ ಕಷ್ಟ ಆಗಿತ್ತು. ಇನಿ ಎಂಚಿನ ಅಂಚಿನ ಸಂದರ್ಭಡು ಇನಿ ಎಂಕ್ಲ ಬ್ಯಾಂಕ್ ಕನಿಷ್ಠ ಒರೆಗೆ ಒಂಜಿ ಕೋಟಿ ಮುಟ್ಟ ಲೋನ್ ಕೊರ್ಪುನ ವ್ಯವಸ್ಥೆ ಎಂಕ್ಲ ಬ್ಯಾಂಕ್ ನಡಪುನ. ಐದು ಬೊಕ್ಕ ಯಾನು ಜನಾರ್ದನ ಪೂಜಾರ್ಲು ಸಾಲ ಮೇಲೆ ಪಕ್ಕ ಒಂಜರ ಸಾವಿರ ರೂಪಾಯಿ ನಾನು ಸಾಲ ದೆತ್ತಿದೆ. ಇನಿ ಒಂಜಿ ಪಾಪದಕ್ಲೆಗ್ ಒಂಜಿ ಬ್ಯಾಂಕ್ ಸಾಲ ದೆಪ್ಪೆರೆ ಭಾರಿ ಕಷ್ಟ ಉಂಟು. ಬಹುಶಃ ಇತ್ತ ರಮಣ ಹತ್ರ ಇಲ್ಲಿ ಪಂಡೆ ಮಲ್ಲಕ್ಲೆ ಏತ್ಲ ಲೋನ್ ಕೊರ್ಪೇರು ಎಲ್ಲ ಕಟ್ಟಿಜಿಲ್ಲ ಆಯ್ನ ಆಕ್ಷನ್ ಮನ್ಪೇರೆ ಆಪುಜಿ ಬ್ಯಾಂಕ್ ದಾಕ್ಲಿ ಉಸುಲಾತ್ ಮನ್ಪೇರೆ ಆಪುಜಿ. ಆಂಡ ಪಾಪದಕ್ಲಿ ಒಂಜಿ ಎಲ್ಲಿಯ ಲೋನ್ ತೆತ್ತಲ್ಲ ಒಂಜಿ ವರ್ಷ ಎರಡು ವರ್ಷ ಆಕ್ಷನ್ ಬರ್ಪೇರು ಸೀಲ್ ಪಾಡುವರು ನಮ್ಮ ಎಲ್ಲರಿಗೆ ಬರ್ತದೆ. నువ్వు ನಮ್ಮ ಕಣ್ಣೆದು ನಡಪುನ. ಐಕೋಸ್ಕರ ಎನ್ನಲ ಒಂಜಿ ಆಸೆ ಯಾನ್ ಒಂಜಿ ಬಡ ಕುಟುಂಬ ಬರ್ತದೆ ಎನ್ನರ್ದು ಆಪುನ ಯಾನ್ ಎನ್ನ ಹುಟ್ಟುಡೆ ಎನ್ನ ಜೀವ ಯಾನೊಂಜಿ ಸಮಾಜಕ್ಕೆ ಬತ್ತಿ ಬಕ್ಕ ಬ್ರಹ್ಮಶ್ರೀ ನಾರಾಯಣ ಗುರುನ ತತ್ವ ಸಿದ್ಧಾಂತನು ಒಪ್ಪುದು. ಬಹುಶಃ ಐಟ್ಲೆ ಒಂಜಿ ಪತ್ತು ಮುಪ್ಪ ವರ್ಷ ಅಧ್ಯಕ್ಷ ಕೆಲಸ ಮಾಡ್ತದೆ. ಇನ್ನು ಯಾರ ಸಂದೇಶ ದಾದೊಂಡು ಪನ್ಪಣ ಎನ್ನ ಜೀವನಡು ಯಾನೇನು ತೆರಿಯೊಂದು ಇನಿ ಪಾಪದ ವಾ ರೀತಿಗೆ ಸಾಲ ಮಣಿ ಸಹಾಯ ಮನ್ಪೇರಪ್ಪನು ಸಾಲ ಕೊರ್ರೆ ಆಪುಂಡ ಅತ್ನ ಪಾಪದ ಜೋಕ್ಲೆ ಸ್ಕಾಲರ್ಶಿಪ್ ಕೊರ್ರೆ ಆಪುಂಡ ಅತ್ನ ನಮ್ಮ ವೈಯಕ್ತಿಕವಾದ ಒಂದು ಸಹಾಯ ಮನ್ಪೇರಪ್ಪುಂಡ ಇಲ್ಲಿ ಜನ ಇಲ್ಲಿ ಕಟ್ಟದ ಕೊರ್ರೆ ನಾರಾಯಣ ಗುರುಕುಲ್ನ ಒವು ಸಂದೇಶನ್ನ ಅವಿನ ಎನ್ನ ಜೀವನಡು ಯಾನು ಇನ್ನು ಮುಟ್ಟ ಪಾಲಿಸೋದು ಬೈತೆ.
ಮಹಡಿ ಮೇಲಿನಿಂದ ಬಿದ್ದು ಬಾಲಕ ಮೃತಪಟ್ಟ ಘಟನೆ ಜಕ್ರಿಬೆಟ್ಟುವಿನಲ್ಲಿ ನಡೆದಿದೆ. ಬಂಟ್ವಾಳ ಜಕ್ರಿಬೆಟ್ಟು ನಿವಾಸಿ ದಿನೇಶ್ ಪೂಜಾರಿ ಅವರ ಪುತ್ರ ಆದೇಶ್ ಮೃತಪಟ್ಟ ಬಾಲಕನಾಗಿದ್ದಾನೆ. ಆತ ಮನೆಯಲ್ಲಿ ದೊಡ್ಡಮ್ಮನ ಜೊತೆ ಮಲಗಿದ್ದು ಮುಂಜಾನೆ ಮೊಬೈಲ್ ಹಿಡಿದುಕೊಂಡು ಹೊರಗೆ ಬಂದಿದ್ದಾನೆ. ಮನೆ ಮಂದಿ ಬೆಳಗ್ಗೆ ಎದ್ದು ನೋಡುವಾಗ ಮನೆಯ ಮಹಡಿ ಮೇಲಿನಿಂದ ಕೆಳಗೆ ಬಿದ್ದಿರುವುದು ಬೆಳಕಿಗೆ ಬಂದಿದೆ. ತಕ್ಷಣ ಬಂಟ್ವಾಳ ಸರ್ಕಾರಿ ಆಸ್ಪತ್ರೆಗೆ ಕರೆತಂದರೂ ಅದಾಗಲೇ ಆತ ಮೃತಪಟ್ಟಿದ್ದಾನೆ ಎನ್ನಲಾಗಿದೆ. ಈ ಬಗ್ಗೆ ಬಂಟ್ವಾಳ ನಗರ ಪೊಲೀಸರು ಪ್ರಕರಣದ ಕುರಿತು ಪರಿಶೀಲನೆ ನಡೆಸುತ್ತಿದ್ದಾರೆ.
ನೇತ್ರಾವತಿ ನದಿಗೆ ಈಜಲು ಹೋದ ಬಾಲಕ ಸಾವನ್ನಪ್ಪಿದ ಘಟನೆ ನರಿಕೊಂಬು ಗ್ರಾಮದಲ್ಲಿ ನಡೆದಿದೆ. ನರಿಕೊಂಬು ಗ್ರಾಮದ ಬೀರಕೋಡಿ ನಿವಾಸಿ ಅನುಷ್ ಮೃತಪಟ್ಟ ಯುವಕನಾಗಿದ್ದಾನೆ. ಭಾನುವಾರ ರಜಾ ದಿನವಾದ ಕಾರಣ ಸಹೋದರ ರೂಪೇಶ್ ಹಾಗೂ ಸ್ನೇಹಿತರಾದ ಕಿಶನ್, ಅನಿಶ್ ಜೊತೆಯಲ್ಲಿ ಅನುಷ್ ನೇತ್ರಾವತಿ ನದಿಗೆ ಈಜಲು ತೆರಳಿದ್ದಾರೆ. ಇನ್ನು ಅವಘಡ ನಡೆದ ಕೂಡಲೇ ಅಗ್ನಿಶಾಮಕ ದಳದವರು ಘಟನಾ ಸ್ಥಳಕ್ಕೆ ಬಂದು ಮೃತದೇಹವನ್ನ ನದಿಯಿಂದ ಮೇಲಕ್ಕೆತ್ತಿದ್ದಾರೆ. ಇನ್ನು ಸ್ಥಳಕ್ಕೆ ಬಂಟ್ವಾಳ ನಗರ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ರಿಕ್ಷಾ ಡಿಕ್ಕಿಯಾಗಿ ಸ್ಕೂಟರ್ ಸವಾರ ಗಾಯಗೊಂಡ ಘಟನೆ ಬಂಟ್ವಾಳದ ಪರಂಗಿಪೇಟೆಯಲ್ಲಿ ನಡೆದಿದೆ. ಪರಂಗಿಪೇಟೆ ಎಂಬಲ್ಲಿ ಏಕಮುಖ ರಸ್ತೆಯಲ್ಲಿ ಬಂದ ರಿಕ್ಷಾ ಚಾಲಕನೋರ್ವ ಸ್ಕೂಟರ್ಗೆ ಎದುರಿನಿಂದ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿಯ ರಭಸಕ್ಕೆ ಸ್ಕೂಟರ್ ಸವಾರ ಮೂಡಬಿದ್ರೆ ನಿವಾಸಿ ಕೌಶಿಕ್ ರಸ್ತೆಗೆ ಎಸೆಯಲ್ಪಟ್ಟು ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಬಗ್ಗೆ ಮೆಲ್ಕಾರ್ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಕ್ರಮವಾಗಿ ಮರಳು ದಾಸ್ತಾನು ಇರಿಸಿದ್ದ ಸ್ಥಳಕ್ಕೆ ಬಂಟ್ವಾಳ ಗ್ರಾಮಾಂತರ ಪೊಲೀಸರು ದಾಳಿ ನಡೆಸಿದ್ದಾರೆ. ಬಂಟ್ವಾಳ ಇರ ಗ್ರಾಮದ ಕಂಚಿನಡ್ಕ ಎಂಬಲ್ಲಿ ನೇತ್ರಾವತಿ ನದಿಯಿಂದ ಮರಳು ತೆಗೆದು ದಾಸ್ತಾನು ಮಾಡಿರುವ ಬಗ್ಗೆ ಮಾಹಿತಿ ಬಂದ ಮೇರೆಗೆ ಬಂಟ್ವಾಳ ಗ್ರಾಮಾಂತರ ಠಾಣಾ ಪೊಲೀಸ್ ನಿರೀಕ್ಷಕರಾದ ಶಿವಕುಮಾರ್ ಬಿ ಅವರು ಸಿಬ್ಬಂದಿಗಳೊಂದಿಗೆ ತೆರಳಿ ಪರಿಶೀಲಿಸಿದಾಗ ಖಾಲಿ ಜಾಗದಲ್ಲಿ ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಅಂದಾಜು ಒಂಬತ್ತು ಯೂನಿಟ್ನಷ್ಟು ಸಾಮಾನ್ಯ ಮರಳನ್ನು ದಿನ್ನೆ ಮಾಡಿ ದಾಸ್ತಾನು ಮಾಡಿರುವುದು ಕಂಡುಬಂದಿದೆ. ಇನ್ನು ನೇತ್ರಾವತಿ ನದಿಯಿಂದ ಚರಣ್ ಮತ್ತು ಹೈದರ್ ಎಂಬವರು ಕಳವು ಮಾಡಿ ಶೇಖರಿಸಿಟ್ಟಿರುವುದು ತಿಳಿದು ಬಂದಿದ್ದು, ಮುಂದಿನ ಕಾನೂನು ಕ್ರಮಕ್ಕಾಗಿ ಮರಳನ್ನು ಸ್ವಾಧೀನಪಡಿಸಿ ಈ ಬಗ್ಗೆ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗುತ್ತಿದೆ. ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Namma News.